8ನೇ ತರಗತಿಯ ದ್ವಿತೀಯ ಸಂಕಲನಾತ್ಮಕ ಪರೀಕ್ಷೆ 2024-25ನೇ ಸಾಲಿನ ಪ್ರಥಮ ಭಾಷೆ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ಈ ಒಂದು ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಪ್ರಶ್ನೆ ಪತ್ರಿಕೆ ನೋಡಿರಿ, ಕೇವಲ ಪ್ರಶ್ನೆಗಳನ್ನು ಮಾತ್ರ ಇಲ್ಲಿ ಕೊಡಲಾಗಿದೆ. ಕನ್ನಡ ವರ್ಣಮಾಲೆಯಿರುವ ಮಹಾಪ್ರಾಣಾಕ್ಷರಗಳು. ಪ್ರಶ್ನೆ 2, ಮನೆಯಲ್ಲಿ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಮೂರನೇ ಪ್ರಶ್ನೆ, ಬೆಟ್ಟ ರೂಢನಾಮ ವಿದ್ಯಾರ್ಥಿ, ಕಾರ್ಯ ಕಜ್ಜ ವರ್ಷ. ಐದನೇ ಪ್ರಶ್ನೆ, ಮಗ್ಗದ ಸಾಹೇಬ ಎಂದು ಯಾರನ್ನು ಕರೆಯುತ್ತಿದ್ದರು? ಒಂದು ವಾಕ್ಯದ ಪ್ರಶ್ನೆಗಳು. DVG ಅವರನ್ನು ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರಿಗೆ ಕಳುಹಿಸಿದವರು ಯಾರು? ಎಲ್ಲೆಲ್ಲಿ ನೀರು ಕೊಡುವ ಸಂಪ್ರದಾಯವಿಲ್ಲ? ತಂದೆಯನ್ನು ಕರೆತರಲು ಹೋಗುವೆನೆಂದು ಹೇಳಿದವರು ಯಾರು? ನಮ್ಮ ಧ್ವಜವನ್ನು ಎತ್ತಿ ಹಿಡಿದವರು ಯಾರು? ಆಲದ ಮರದ ಬೀಜ ಸಿಡಿದು ಭೂಮಿಗೆ ಬಿದ್ದು ಏನಾಗುತ್ತದೆ? ಇಂದು ಒಂದು ಅಂಕದ ಪ್ರಶ್ನೆ. ಕೊನೆಯ ಪ್ರಶ್ನೆ, ನಮ್ಮೆದೆಯ ಕಾಮಧೇನು ಯಾವುದು? ಮೂರ್ನಾಲ್ಕು ವಾಕ್ಯದ ಪ್ರಶ್ನೆಗಳು. ಪ್ರಶ್ನೆ 12, ಶಿವನ ಸಮುದ್ರದಲ್ಲಿ ಸುಬ್ರಹ್ಮಣ್ಯಂ ಮಾಡಿದ ವ್ಯವಸ್ಥೆಗಳು ಯಾವುವು? 13ನೇ ಪ್ರಶ್ನೆ, ಜಪ ಹಾಗೂ ಉಪವಾಸ ವ್ರತಗಳ ಫಲ ಯಾವಾಗ ದೊರೆಯುವುದಿಲ್ಲ? 14, ಆಸೆ ಮಿತಿಮೀರಿದ ತಿಮ್ಮರಾಯ ಮಾಡಿದ್ದೇನು? ಇನ್ನು ಕವಿ ಪರಿಚಯ ಮುದ್ದಣ್ಣ ಮತ್ತು ಎಂ ಗೋವಿಂದ ಪೈ. ಸಂದರ್ಭ ಮತ್ತು ಸ್ವಾರಸ್ಯ 17ನೇ ಪ್ರಶ್ನೆ ಮತ್ತು 18ನೇ ಪ್ರಶ್ನೆ. ಛಂದಸ್ಸು 19, ಗಾದೆ ಮಾತನ್ನು ಬರೀಬೇಕು. 20ನೇ ಪ್ರಶ್ನೆ, ಅತಿ ಆಸೆ ಗತಿಗೆಡಿಸಿತು, ಕುಂಬಾರನಿಗೆ ವರುಷ ದೊನ್ನೆಗೆ ನಿಮಿಷ. ನೆಕ್ಸ್ಟ್ ಅಲಂಕಾರ 21ನೇ ಪ್ರಶ್ನೆ. ಈ ಕೆಳಗಿನ ಪದ್ಯವನ್ನು ಓದಿ ಅರ್ಥ ಮಾಡಿಕೊಂಡು ಸಾರಾಂಶವನ್ನು ಬರೆಯಿರಿ. ಇದು ಸ್ವಲ್ಪ ಸ್ಪಷ್ಟವಾಗಿ ಬಂದಿಲ್ಲ. 22ನೇ ಪ್ರಶ್ನೆ ನೋಡಿ, ಸಾರಾಂಶವನ್ನು ಬರೀಬೇಕು. ಪ್ರಶ್ನೆ 23, ಪದ್ಯವನ್ನು ಪೂರ್ಣಗೊಳಿಸಿ. 24ನೇ ಪ್ರಶ್ನೆ, 8-10 ವಾಕ್ಯದಲ್ಲಿ ಉತ್ತರಿಸಿ. ದೊರೆಯ ಕಿರಿಯ ಮಗಳು ತನ್ನ ಅತ್ತಿಗೆಗೆ ಮಾಡಿದ ದ್ರೋಹವೇನು? ಅಥವಾ ದೊರೆಯ ಮಗ ತನ್ನ ಹೆಂಡತಿಯನ್ನು ಹೇಗೆ ಪುನಃ ಪಡೆದನು? ನೆಕ್ಸ್ಟ್ 25ನೇ ಪ್ರಶ್ನೆ ನೋಡಿ, ಶ್ರೀರಾಮನು ನರೆದಲಗ ಹಾಗೂ ವಿಹಿರಿಯನ್ನು ಸೆರೆಮನೆಗೆ ಹಾಕಲು ಕಾರಣವೇನು? ನೆಕ್ಸ್ಟ್ ಗದ್ಯವನ್ನು ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಿರಿ. 26ನೇ ಪ್ರಶ್ನೆ, ಇಲ್ಲಿ ಕೆಳಗೆ ಪ್ರಶ್ನೆ ಕೊಡಲಾಗಿದೆ ನೋಡಿ. ನೆಕ್ಸ್ಟ್ ಪ್ರಶ್ನೆ 27, ಪತ್ರ ಬರೀಬೇಕು. ನಿಮ್ಮನ್ನು ಮೈಸೂರಿನ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿ ಕೀರ್ತಿಕುಮಾರ್ ಎಂದು ಭಾವಿಸಿಕೊಂಡು ನಿಮ್ಮ ವಾರ್ಷಿಕ ಪರೀಕ್ಷೆಯ ಸಿದ್ಧತೆ ಕುರಿತು ದೂರದ ಹಾಸನದ ಕುವೆಂಪು ನಗರದಲ್ಲಿ ವಾಸವಿರುವ ನಿಮ್ಮ ತಂದೆ ಸಿದ್ದಪ್ಪ ಅವರಿಗೆ ಒಂದು ಪತ್ರವನ್ನು ಬರೆಯಿರಿ.
ಅಥವಾ ನಿಮ್ಮನ್ನು ಬೆಳಗಾವಿಯಲ್ಲಿ ಕೋಟೆ ಬೀದಿಯ ನಿವಾಸಿ ಸಂಗಮೇಶ್ ಎಂದು ಭಾವಿಸಿಕೊಂಡು ನಿಮ್ಮ ಬಡಾವಣೆಗೆ ನೀರಿನ ಸೌಲಭ್ಯ ಒದಗಿಸಿಕೊಡುವಂತೆ ಕೋರಿ ಮಾನ್ಯ ಜಿಲ್ಲಾಧಿಕಾರಿಗೆ ಒಂದು ಮನವಿಯನ್ನು ಕೊಡಿ. 4 ಅಂಕದ ಪ್ರಶ್ನೆ. ಇದಿಷ್ಟು ವಿದ್ಯಾರ್ಥಿಗಳ 2024-25ನೇ ಸಾಲಿನ ಸಂಕಲನಾತ್ಮಕ ಮೌಲ್ಯಮಾಪನ 2ರ ಪ್ರಥಮ ಭಾಷೆ ಕನ್ನಡ ಪ್ರಶ್ನೆ ಪತ್ರಿಕೆ.